ಎಲ್ಲರಿಗೂ ನಮಸ್ಕಾರ ರೀ. Riyas Kitchen ಗೆ ಸ್ವಾಗತ ರೀ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವತ್ತು ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ಹುಳಿ ಟೊಮೊಟೊ ಈ ಥರ ಗರಿ ಗರಿಯಾಗಿ ನಾನು ಇಲ್ಲಿ ಒಣಗಿಸ್ಕೊಂಡಿದ್ದು ನೋಡ್ಬೋದು ನೀವು. ಇದು ಹಿಂಗೆ ಮಾಡಿದ್ರೆ ನಮಗೆ ಗರಿ ಗರಿಯಾಗಿ ಸೌಂಡ್ ಬರುತ್ತೆ ನೋಡ್ರಿ. ಈ ಥರ ಪುಡಿ ಆಗಬೇಕು. ಇದು ಒಂದು ನಾಲ್ಕರಿಂದ ಐದು ದಿನ ಒಣಗಿಸ್ಕೋಬೇಕು. ಚೆನ್ನಾಗಿ ಹಿಂಗೆ ರೌಂಡ್ ಶೇಪಲ್ಲಿ ಕಟ್ ಮಾಡಿದ್ದೀನಿ ನೋಡಿರಿ. ಈ ಥರನೇ ಹುಳಿ ಟೊಮೊಟೊನೇ ತೊಗೊಳ್ರಿ, ಚೆನ್ನಾಗಾಗುತ್ತೆ. ಇವತ್ತು ನಾನಿದನ್ನು ಟೊಮೆಟೊ ಬಾತ್ ಪುಡಿ ರೆಡಿಮೇಟು, ಯಾಕಂತಂದ್ರೆ ನೋಡಿರಿ ನಮಗೆ ಟೈಮ್ ಇರಲಿಲ್ಲ ಅಂತಂದರೆ ಸ್ವಲ್ಪ ಬಿಸಿಲು ಟೈಮ್ನಲ್ಲಿ ನಾವು ಈ ಥರ ಸ್ವಲ್ಪ ರೇಟ್ ಕಡಿಮೆ ಆದಾಗ ಈ ಥರ ನಾವು ಟೊಮೆಟೊವನ್ನು ತೊಗೊಂಡು ನಾವು ಒಣಗಿಸ್ಕೊಂಡು ಪುಡಿ ಮಾಡಿದ್ರೆ ನಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಎನಿ ಟೈಮ್ ಪುಡಿ ರೆಡಿ ಇತ್ತು ಅಂತಂದರೆ ಒಂದು ಈರುಳ್ಳಿ ಹೆಚ್ಕೊಳ್ಳೋದು ಅಷ್ಟೇ, ಮತ್ತು ಸ್ವಲ್ಪ ಟೊಮೆಟೊ ಇದು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡ್ರೆ ಸಾಕು. ನಮ್ಮದು ಟೊಮೆಟೊ ಬಾತ್ ಪುಡಿ ಇದು ಎಲ್ಲ ನಾವು ಚೆನ್ನಾಗಿ ಹುರಿದ್ಬಿಟ್ಟು ಪುಡಿ ಮಾಡ್ತೀವಿ ನೋಡಿರಿ. ಹಾಗಾಗಿ ನಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಇದನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೇನೆ. ಇದು ನೋಡಿರಿ, ನಾನು ಒಂದು ಕೆ ಜಿ ಟೊಮೆಟೊ ಒಂದು ಕೆ ಜಿ ಟೊಮೆಟೊವನ್ನು ಈ ಥರ ಸಣ್ಣಕ್ಕೆ ಸ್ಲೈಸ್ ಮಾಡಿದ್ದೆ ಈ ರೌಂಡ್ ಶೇಪಲ್ಲಿ. ಇದನ್ನು ಮಾಡಿ ಚೆನ್ನಾಗಿ ಒಂದು ನಾಲ್ಕರಿಂದ ಐದು ದಿವಸ ಒಣಗಿಸಿದ್ದೀನಿ. ಐದು ದಿನ ಇದು ಚೆನ್ನಾಗಿ ಒಣಗಬೇಕು, ಅಂದರೆ ನಮಗೆ ಪುಡಿ ಒಳ್ಳೆ ಟೇಸ್ಟ್ ಕೊಡುತ್ತದೆ. ಇದು ಒಣಗಿಸ್ಕೊಂಡಿರುವಂತಹ ಟೊಮೆಟೊ ಸ್ಲೈಸು. ಮತ್ತು ನಮಗೆ ಉಪ್ಪು, ನಾವು ಏನೇ ಮಾಡಿದ್ರೂ ಒಂಚೂರು ಉಪ್ಪು ಹಾಕ್ಬೇಕು ಅದಕ್ಕೆ. ಅಂದರೆ ಈ ಖಾರದ ಪುಡಿ ಅದು ಎಲ್ಲ ಮಾಡಿಸ್ತೀವಿ ನೋಡಿರಿ ಮನೆಯಲ್ಲಿ, ನಾವು ಉಪ್ಪು ಹಾಕಿದ್ರೆ ಇದು ಕಲರ್ ಶೇಡ್ ಆಗಲ್ಲ ಮತ್ತು ಟೇಸ್ಟನ್ನು ಕಡಿಮೆ ಆಗಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಒಂದೂವರೆ ಸ್ಪೂನಷ್ಟು ಕಲ್ಲುಪ್ಪನ್ನು ತೊಗೊಂಡಿದ್ದೇನೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ಒಂದು ನೂರು ಗ್ರಾಮ್ ಆಗೋಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನಾನು ಒಣಗಿಸ್ಬಿಟ್ಟು ತೊಗೊಂಡಿದ್ದೀನಿ. ನೋಡ್ಬೋದು ನೀವು, ಇದು ತುಂಬ ಗರಿ ಗರಿಯಾಗಿ ಇಂಥ ಮೆಣಸಿನ್ಕಾಯಿನ ಒಣಗಿಸಿ ತೊಗೊಂಡಿದ್ದೇನೆ ರೀ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ತೊಗೊಂಡಿದ್ದೇನೆ. ಇದು ಮುಷ್ಟಿ ಥರ ಈ ಥರ ಮುಷ್ಟಿ ಮಾಡಿರಿ. ಎರಡು ಮುಷ್ಟಿಯಷ್ಟು ಧನಿಯಾ ಕಾಳನ್ನು ತೊಗೊಂಡಿದ್ದೇನೆ. ನಮಗೆ ಇದು ಧನಿಯಾ ಕಾಳು ಸ್ವಲ್ಪ ಪ್ರಮಾಣ ಜಾಸ್ತಿ ಇರಬೇಕು. ಧನಿಯಾ ಕಾಳು ತೊಗೊಂಡಿದ್ದೇವಲ್ಲ ನೋಡಿರಿ. ಒಂದು ಅರ್ಧ ಟೀ ಸ್ಪೂನಷ್ಟು ಸೊಂಪು. ಸೊಂಪು ಆಪ್ಷನ್ನು, ನೀವು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದ್ರಿಲ್ಲ. ಇದನ್ನು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ನಾನು ಇದನ್ನು ತೊಗೊಂಡೇನೆ. ಒಂದೆರಡು ಚಕ್ರ ಮೊಗ್ಗು ಮತ್ತು ಇದು ಚಾಪತ್ರೆ ಸ್ವಲ್ಪ ಈ ಥರ ಬರುತ್ತೆ ನೋಡಿರಿ. ಇದು ಒಂಚೂರಾದರೆ ಸಾಕು. ಇದು ತುಂಬ ಇದು ಪರಿಮಳ ಇರುತ್ತೆ ಮತ್ತು ಸ್ಟ್ರಾಂಗಾಗಿರುತ್ತೆ. ಇದು ಚಕ್ಕೆ ಒಂದು ಎರಡು ಇಂಚಿನಷ್ಟು ಇಷ್ಟು ನೀವು ಎರಡು ತುಂಡು ಚಕ್ಕೆ ತೊಗೊಂಡ್ರೆ ಸಾಕು. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಲವಂಗ ತೊಗೊಂಡಿದ್ದೇನೆ ರೀ. ಮತ್ತು ಇಲ್ಲಿ ನೋಡ್ಬೋದು ನೀವು, ಇದು ಕಲ್ಲು ಹೂವು, ಇದು ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ನು ಕೊಡುತ್ತೆ ಮತ್ತು ತುಂಬ ಒಳ್ಳೆ ಪರಿಮಳನೂ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು, ಒಂದು ಎಂಟು ನಾನಿಲ್ಲಿ ಏಲಕ್ಕಿಯನ್ನು ತೊಗೊಂಡಿದ್ದೇನೆ. ಮತ್ತು ಇಲ್ಲಿ ನೋಡ್ಬೋದು ಸ್ವಲ್ಪ ಕಸ್ತೂರಿ ಮೆಂತೆಯನ್ನು ತೊಗೊಂಡಿದ್ದೇನೆ. ನಮಗೆ ಇವೆಲ್ಲ ಬೇಕಾಗುವ ಸಾಮಗ್ರಿಗಳು. ಇದು ನಮಗೆ ಫಸ್ಟ್ ಅಂತಂದರೆ ಇವೆಲ್ಲ ಸಾಮಗ್ರಿಗಳು ಒಂದು ಕಡೆಗಾದರೆ ನಾವು ಚೆನ್ನಾಗಿ ಇದು ಆಯಿಲ್ ಹಾಕ್ಲಾರ್ದೇ ನಾವು ಫ್ರೈ ಮಾಡ್ಕೋಬೇಕು. ಆ ಫ್ರೈ ಮಾಡ್ಕೋಬೇಕಾದ್ರೆ ನಮಗೆ ಒಳ್ಳೆ ಘಮ ಬರಬೇಕು. ಅವಾಗೇ ನಮಗೆ ಅದು ಟೊಮೆಟೊ ಬಾತ್ ಪುಡಿ ಚೆನ್ನಾಗಿ ರೆಡಿನೂ ಆಗುತ್ತೆ ಮತ್ತು ನಮಗೆ ಇಟ್ಕೊಂಡ್ರೆ ಹಾಳಾಗೋದಿಲ್ಲ. ಈಗ ನಾವು ಬಾಣಲಿಯನ್ನು ಇಟ್ಕೊಳ್ಳೋಣ. ಈಗ ನೋಡ್ಬೋದು ನೀವು, ನಾವು ಬಾಣಲಿಯನ್ನು ಇಟ್ಕೊಂಡಿದ್ದೇವೆ ರೀ. ತುಂಬ ಬಿಸಿನೂ ಬೇಡ್ರಿ, ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ನೀವು ಮಸಾಲೆಗಳನ್ನು ಒಂದೊಂದಾಗೇ ಫ್ರೈ ಮಾಡ್ಕೊತಾ ಇರ್ರಿ. ಅಂದ್ರೆ ಅವಾಗ ನಿಮಗೆ ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ನೋಡಿರಿ, ನಮ್ಮದು ಸ್ವಲ್ಪ ಇದು ಬಿಸಿಯಾಗಿದೆ. ನಾವು ಫಸ್ಟಿಗೆ ಈಗ ನೋಡಿರಿ, ನಾವು ಫಸ್ಟಿಗೆ ಇಲ್ಲಿ ನಮ್ಮದು ಧನಿಯಾ ಕಾಳು ಬೇಯಬೇಕು, ಅದು ಸ್ವಲ್ಪ ಫ್ರೈ ಆಗಬೇಕಾದ್ರೆ ಟೈಮ್ ತೊಗೊಳುತ್ತೆ. ಈ ಉಳ್ದಿದ್ದ ಮಸಾಲೆ ಎಲ್ಲ ಬೇಗ ಫ್ರೈ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಈಗ ನಮ್ಮದು ಧನಿಯಾ ಕಾಳನ್ನು ಹಾಕೋತಾ ಇದ್ದೇನೆ. ಧನಿಯಾ ಕಾಳನ್ನು ನಾವು ಒಂದು ಸ್ವಲ್ಪ, ಅಂದರೆ ಧನಿಯಾ ಕಾಳು ನಮಗೆ ಸ್ವಲ್ಪ ಬಿಸಿ ಆಗ ಆಗಬೇಕು. ಧನಿಯಾ ಕಾಳು ಒಂಚೂರು ನಮ್ಮದು ಬಿಸಿ ಆದಾಗೆ ನೋಡಿರಿ, ಸ್ವಲ್ಪ ಬಿಸಿ ಆಗಿದೆ. ಈ ಟೈಮ್ನಲ್ಲೇ ನೋಡಿರಿ ನಾವು ಇವಾಗ ಈಗ ಚಕ್ಕೆಯನ್ನು ಹಾಕೋಣ. ಇದು ಒಂದೊಂದೇ ನಮಗೆ ಸ್ವಲ್ಪ ಸ್ವಲ್ಪನೇ ಬಿಸಿ ಹಾಕೋತಾನೆ ಹೋಗಬೇಕು. ಆವಾಗ ನಾವು ಒಂದೊಂದೇ ಐಟಮ್ಗಳನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ನಮಗೆ ಒಳ್ಳೆಯ ಟೇಸ್ಟ್ ಕೊಡುತ್ತೆ. ಈಗ ನೋಡ್ಬೋದು ನೀವು, ನಾನು ಚಕ್ಕರೆ ಮೊಗ್ಗನ್ನು ಸಹ ಹಾಕ್ಕೊಂಡಿದ್ದೇನೆ. ಇದನ್ನು ಸಹ ನಾವು ಎಳೆ ಉರಿನಲ್ಲಿ ನೀವು ಒಂದು ಐದರಿಂದ ಆರು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡ್ರೆ ಒಳ್ಳೆಯ ಒಂದು ಪರಿಮಳ ಬರುತ್ತೆ ನಿಮಗೆ. ಸ್ವಲ್ಪ ಹುರಿಬೇಕಾದ್ರೆ ಸ್ವಲ್ಪ ಇದು ಸೀದು ಹೋಗ್ಲಾರ್ದಂಗೆ ನೋಡಿರಿ, ಅಂದರೆ ಅದು ನಮಗೆ ಒಳ್ಳೆಯ ಪರಿಮಳ ಚೆನ್ನಾಗಿ ಒಳ್ಳೆಯ ಒಂದು ಪೌಡ್ರ್ ನಮಗೆ ರೆಡಿ ಆಗುತ್ತೆ. ಇವಾಗ ನೋಡ್ಬೋದು ನೀವು, ನಾನಿಲ್ಲಿ ಸ್ವಲ್ಪ ಏಲಕ್ಕಿಯನ್ನು ಹಾಕ್ಕೊಂಡಿದ್ದೇನೆ ರೀ. ಏಲಕ್ಕಿ ಹಾಕ್ಕೊಂಡು ಇದು ಜಾಪತ್ರೆಯನ್ನು ಸ್ವಲ್ಪ ನಮಗೆ ಈ ಥರ ಪೀಸ್ ಮಾಡಿ ಹಾಕೋತಾ ಇದ್ದೇನೆ ನಾನು ಇಲ್ಲಿ. ಇದನ್ನು ಈಗ ನಮಗೆ ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿರಿ. ನಾವುದು ಮಸಾಲ ಇರ್ತದೆ ನೋಡಿರಿ, ಅದು ಸ್ವಲ್ಪ ಚೆನ್ನಾಗಿ ಇದು ಆಗಬೇಕು. ಸೊ ತುಂಬ ಸ್ಪೀಡ್ ಇಡೋದಾಗಲಿ ಮತ್ತು ಭಾಳ ಸ್ಲೋನೂ ಇಲ್ಲ, ಅಷ್ಟೇ ಸ್ವಲ್ಪ ನೋಡ್ಕೊಂಡು ಮಸಾಲೆಗಳು ನಮಗೆ ಚೆನ್ನಾಗಿ ಫ್ರೈ ಆಗೋ ತನಕನೂ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಸೀದ್ ಹೋಯಿತು ಅಂತಂದರೆ ಅದರದ್ದು ಟೇಸ್ಟೇ ಹೋ ಕಡಿಮೆ ಆಗುತ್ತೆ ರೀ. ಹಾಗಾಗಿ ಈಗ ನೋಡಿರಿ, ಇದು ಆದ ತಕ್ಷಣ ನಾವು ಇದನ್ನು ಕಲ್ಲು ಹೂವು, ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ನಮಗೆ. ಹಾಗಾಗಿ ಇದೊಂದು ಸಹ ಹಾಕ್ಕೊಂಡಿದ್ದೇನೆ ಇದನ್ನು. ಈಗ ನೋಡಿರಿ, ನಮ್ಮದು ಕಲ್ಲು ಹೂವು ಹಾಕಿದ್ಮ್ಯಾಗೂ ನಾವು ಒಂಚೂರು ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಳೋಣ. ಲೈಟಾಗಿ ನಮ್ಮದು ಧನಿಯಾ ಕಾಳು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಮತ್ತು ನಮ್ಮದು ಮಸಾಲೆಗಳನ್ನು ಸ್ವಲ್ಪ ಬಿಸಿ ಮಾಡ್ಕೋ. ಈಗ ನೋಡಿರಿ, ನಾವು ಇಟ್ಕೊಂಡಿರುವಂತಹ ಲವಂಗನ ಹಾಕ್ಕೊಳ್ಳೋಣ. ಲವಂಗನ ಹಾಕ್ಕೊಂಡು ನಾವು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ನೋಡಿರಿ, ನಮ್ಮದು ಮಸಾಲ ಇದು ಫ್ರೈ ಆಗ್ತಾಯಿದೆ. ಇದು ಸ್ಮೆಲ್ ಅಂದರೆ ನಿಮಗೆ ಅಡುಗೆ ಮನೆ ತುಂಬ ಎಲ್ಲ ಇದೇ ಒಂದು ಪರಿಮಳ ನಿಮಗೆ ಬರುತ್ತೆ. ಈಗ ನೋಡಿರಿ, ನಾವು ಇಲ್ಲಿ ಜೀರಿಗೆಯನ್ನು ಹಾಕೊಳ್ಳೋಣ. ಜೀರಿಗೆಯನ್ನು ಹಾಕ್ಕೊಂಡು ಒಂಚೂರು ನಾವು ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಅಂದರೆ ಇದನ್ನು ಹಸಿ ಇದೆಲ್ಲ ಇದು ಹೋಗಿ ನಮಗೆ ಸ್ವಲ್ಪ ಫ್ರೈ ಆಗಬೇಕಾಗತ್ತೆ ರೀ. ಚೆನ್ನಾಗಿ ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ ನಮ್ಮದು ಮಸಾಲೆ ಎಲ್ಲ. ಈಗ ನೋಡಿರಿ, ನಮ್ಮದು ಇದು ಹಾಕ್ಕೊಂಡು ಆಗಿದೆ. ಈಗ ಒಂದು ಸ್ವಲ್ಪ ನಾವು ಸೊಂಪು ಮತ್ತು ಕಸ್ತೂರಿ ಮೆಂತಿ ಹಾಕೋತಾ ಇದ್ದೀವಿ. ಈ ಕಸ್ತೂರಿ ಮೆಂತಿ ನಮಗೆ ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಿಮಗೆ ಹಿಡಿಸಿದ್ರೆ ಹಾಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಇವಾಗ ನಮ್ಮದು ಮಸಾಲ ಫ್ರೈ ಆಗಿದೆ. ಇವಾಗ ನಾವು ಇದು ಟೊಮೆಟೊವನ್ನು ನಾವು ಒಣಗಿಸಿದ್ರೂ ಸ್ವಲ್ಪ ಇದ್ರ ಜೊತೆಗೆ ಬಿಸಿ ಮಾಡ್ಕೊಳ್ಳೋಣ. ಅಂದರೆ ಇನ್ನಷ್ಟು ಗರಿ ಗರಿ ಆಗಿ ಆಗುತ್ತೆ ರೀ. ಹಾಗಾಗಿ ನಾವು ಇದ್ರ ಜೊತೆಗೆ ಬಿಸಿ ಮಾಡ್ಕೊತಾ ಇದ್ದೀವಿ. ಈಗ ನಾವು ಟೊಮೊಟೊ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನೋಡಿರಿ, ಇದು ತುಂಬ ಒಳ್ಳೆಯ ಒಂದು ಟೇಸ್ಟ್ ಆದಂಥ ಒಂದು ಪುಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಮ್ಮದು ಮೆ ಬ್ಯಾಡಗಿ ಮೆಣಸಿನ್ಕಾಯಿ ನೋಡಿರಿ, ನಾವು ಒಣಗಿಸ್ದ್ರೂ ಇದ್ರ ಜೊತೆಗೆ ನಾವು ಮತ್ತೆ ನಾವು ಫ್ರೈ ಮಾಡ್ಕೊತಾ ಇದ್ದೀವಿ. ಈಗ ನೋಡಿರಿ, ನಮ್ಮದು ಮೆಣಸಿನ್ಕಾಯಿ ತುಂಬ ಗರಿ ಗರಿಯಾಗಿ ಬಿಸಿಲು ಚೆನ್ನಾಗಿದ್ದಾಗೆ ಒಣಗಿಸ್ಕೊಂಡ್ರೆ ನೋಡಿರಿ ಗರಿ ಗರಿಯಾಗಿ ನಮಗೆ ಇದು ಚೆನ್ನಾಗಿ ಒಳ್ಳೆಯ ಒಂದು ಪುಡಿ ರೆಡಿ ಆಗುತ್ತೆ. ನೀವು ಬೇಕಿದ್ದರೆ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೋಬೋದು, ಅದಕ್ಕೇನಿಲ್ಲ. ನಾವು ಯಾಕಂದರೆ ಟೊಮೆಟೊ ಬಾತಿಗೆ ನಾವು ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡ್ತೀವಿ ನೋಡಿರಿ. ಇದು ಕಲರ್ ಸಲಿಂದಾಗಿ ನಾನು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೇನೆ. ತುಂಬ ಖಾರ ಅಂದರೆ ಮಕ್ಕಳಿಗೆ ಆಗೋದಿಲ್ಲ ನೋಡಿರಿ, ಹಾಗಾಗಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೇನೆ. ನೀವು ಬೇಕಿದ್ದರೆ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೋಬೋದು.
ಚೆನ್ನಾಗಿರುತ್ತೆ ಟೇಸ್ಟು. ಈಗ ನೋಡ್ಬೋದು ನಮ್ಮದು ಎಲ್ಲ ಫ್ರೈ ಮಾಡ್ಕೊಂಡಾಗಿದೆ ರೀ. ನಮಗೆ ಒಂದು ಆರರಿಂದ ಏಳು ನಿಮಿಷಗಳ ಕಾಲ ನಾನು ಇದನ್ನು ಎಲ್ಲವನ್ನು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಂಡಿದ್ದೇನೆ. ಇವಾಗ ಸ್ಟೌವನ್ನು ಆಫ್ ಮಾಡ್ತಾ ಇದ್ದೇನೆ. ಇದನ್ನು ನಾವು ಇವಾಗ ಪುಡಿ ಮಾಡ್ಕೊಳ್ಳೋಕ್ಕೆ ಹಾಕ್ಕೊಳ್ಳೋಣ. ನೋಡ್ಬೋದ್ರಿ, ನಮ್ಮದು ಸ್ವಲ್ಪ ಬಿಸಿ ಇದ್ದಾಗನೇ ನಾವು ಇದನ್ನು ಹಾಕೊಳ್ಳೋಣ. ಈಗ ನೋಡ್ಬೋದ್ರಿ, ಈ ಟೈಮ್ನಲ್ಲೇ ನಾನು ಇದಕ್ಕೆ ಇಟ್ಕೊಂಡಿದ್ದು ನೋಡ್ರಿ, ಉಪ್ಪನ್ನು ಸಹ ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಉಪ್ಪು ಹಾಕಿದ್ರೆ ನಮ್ಮದು ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಹಾಳಾಗೋದಿಲ್ಲ ಟೇಸ್ಟು. ಹಾಗಾಗಿ ನಾನು ಈಗ ಇದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೇನೆ. ಈಗ ನೋಡ್ಬೋದ್ರಿ, ನಮ್ಮದು ಪುಡಿ ಇದು ಈ ಥರ ಆಗಿದೆ. ಇನ್ನೊಂಚೂರು ನಾನು ಇದನ್ನು ನೈಸಾಗಿ ಪುಡಿ ಮಾಡ್ಕೊತಾ ಇದ್ದೇನೆ. ಇನ್ನೊಂಚೂರು ತರಿ ತರಿ ಆಗಿದೆ. ಸ್ವಲ್ಪ ನೈಸ್ ಇರಬೇಕು ನಮಗೆ ಪುಡಿ, ಅಂದರೆ ನಮಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ನೀವು ನೋಡ್ಬೋದು, ಈಗ ನೋಡಿರಿ, ನಾವು ಸಣ್ಣ ಜಾರ್ನಲ್ಲಿ ಹಾಕ್ಕೊಂಡು ಈ ಥರ ನೈಸಾಗಿ ನಾವು ಪುಡಿ ಮಾಡ್ಕೊಂಡಿದ್ದೇವೆ. ನೋಡ್ಬೋದು ಈ ಥರ ಸ್ವಲ್ಪ. ಈಗ ನಾವು ಟೊಮೆಟೊ ಬಾತಿನ ಪುಡಿ ರೆಡಿಮೇಡ್ ತರ್ತೀವಿ ನೋಡ್ರಿ, ಸೇಮು ನಮ್ಮದು ಅದೇ ಥರನೇ ಇರೋದು. ಸೇಮ್ ರೆಡಿಮೇಟು ಟೊಮೆಟೊ ಬಾತ್ ಪುಡಿ ಯಾವ ಥರ ಸಿಗುತ್ತೆ ನೋಡ್ರಿ, ಅದೇ ಥರನೇ ನಮ್ಮದು ಇರೋದು. ಈಗ ನೀವು ನೋಡ್ಬೋದು ನಮ್ಮದು ಟೊಮೆಟೊ ಬಾತ್ ಪುಡಿ ರೆಡಿ ಆಗಿದೆ. ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊಳ್ಳಿ, ತುಂಬ ಒಳ್ಳೆ ಪರಿಮಳ ಬರುತ್ತೆ ಮತ್ತು ತುಂಬ ಟೇಸ್ಟಾಗಿಯೂ ಇದೊಂದು ಪುಡಿ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನೀವು ಮಾಡ್ಕೊಂಡು ಒಂದು ಏರ್ ಟೈಟು ಅದು ಬಾ ಬಾ ಇದಕ್ಕೆ ಹಾಕಿಟ್ಟರೆ, ಒಂದು ಬಾಟ್ಲಿಗೆ ಹಾಕಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ನೋಡಿದ್ರಲ್ಲ, ನಾವು ಟೊಮೆಟೊ ಬಾತ್ ಪುಡಿ ತುಂಬ ಈಸಿ ಮತ್ತು ಸರಳವಾಗಿ ಮಾಡ್ಕೊಳ್ಳುವಂಥದ್ದು. ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.